ನಮಸ್ಕಾರ ಪ್ರಿಯ ವೀಕ್ಷಕರೇ, ಹಿಂದಿನ ಸಂಚಿಕೆಯಲ್ಲಿ ಮಂಡುಕ್ಯೋಪನಿಷತ್ ಬಗ್ಗೆ ಕೆಲವು ವಿಚಾರಗಳನ್ನ ಚಿಂತನ ಮಂಥನ ಮಾಡಿದ್ವಿ. ಅದರ ಮುಂದುವರೆದ ಭಾಗವಾಗಿ ಈಗ ಪ್ರಣವದಲ್ಲಿ ಮತ್ತು ಅದರ ಮೂರು ಅಂದರೆ ತ್ರಿವಿಧ ಸ್ಥಿತಿಗಳನ್ನ ಈಗ ಒಮ್ಮೆ ಅವಲೋಕನ ಮಾಡೋಣ. ಆ ಮೂರು ಸ್ಥಿತಿಗಳು ಯಾವ್ಯಾವಪ್ಪ ಅಂದರೆ ವೈಶ್ವಾನರ, ತೈಜಸ ಮತ್ತು ಪ್ರಾಜ್ಞ. ಅಂದರೆ ಇದನ್ನು ಕ್ರಮವಾಗಿ ಹೇಳೋದಾದರೆ ಜಾಗೃತ, ಸ್ವಪ್ನ ಮತ್ತು ಸುಷುಪ್ತಿ, ಈ ಮೂರು ಸ್ಥಿತಿಗಳಿದೆ. ಅಂದರೆ ಜಾಗ್ರತ್ ಅವಸ್ಥೆ ಅಥವಾ ಜಾಗ್ರತ್ ಸ್ಥಿತಿ ಅಥವಾ ವೈಶ್ವಾನರ ಸ್ಥಿತಿ ಅಂದರೆ ಏನಪ್ಪ ಅಂದರೆ ಎಚ್ಚರವಾದ ಸ್ಥಿತಿ. ಅಂದರೆ ನಾವು ಈಗ ಇಂದ್ರಿಯ ಪ್ರಪಂಚದಲ್ಲಿ ಅಂದರೆ 5 ಜ್ಞಾನೇಂದ್ರಿಯಗಳು ಮತ್ತು 5 ಕರ್ಮೇಂದ್ರಿಯಗಳಿಂದ ಈ ಜಗತ್ತಿನಲ್ಲಿ ನಾವು ನಮ್ಮ ಚಿಂತನ ಮಂಥನಗಳಿಂದ ವ್ಯವಹರಿಸೋದು ಮತ್ತು ಇದರ ಬಗ್ಗೆ ಅವಲೋಕನ ಮಾಡೋದು ಮತ್ತು ಯೋಚನೆ ಆಲೋಚನೆಗಳ ವಿಷಯವನ್ನು ಜಾಗೃತ ಸ್ಥಿತಿ ಅಂತ ಕರಿಬೋದು. ಮತ್ತು ಇದನ್ನು ಅಕಾರ ಅಂದರೆ ಅಕಾರ ಶಬ್ದವನ್ನು ಈ ಸ್ಥಿತಿ ಪ್ರತಿಪಾದಿಸುತ್ತದೆ. ಮತ್ತು ಸ್ವಪ್ನ ಸ್ಥಿತಿ ಅಥವಾ ಸಪ್ನ ಸ್ಥಿತಿ, ತೈಜಸ ಅಂದರೆ ಇದು ಏನಂತಂದರೆ ನಾವೆಲ್ಲರೂ ಇದನ್ನು ಅನುಭವಿಸಿರ್ತೀವಿ. ಇದು ಇಂದ್ರಿಯ ಪ್ರಪಂಚಕ್ಕೆ ಮೀರಿದ್ದು ಮತ್ತು ನಿದ್ರಾ ಸ್ಥಿತಿಯಲ್ಲಿ ಇದ್ವಾ ಅಂದರೆ ಇದ್ವಿ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಕನಸನ್ನು ಕಾಣ್ತಾ ಇರುವ ಸ್ಥಿತಿ ಅಂದರೆ ನಮ್ಮ ಮನಸ್ಸಿನಲ್ಲಿ ಮನಸ್ಫಟದಲ್ಲಿ ಸ್ಪಷ್ಟವಾಗಿ ಮೂಡ್ತಾ ಇದ್ದರೂ ನಾವು ಮಲ್ಗೆ ಇರ್ತೀವಿ. ಈ ಒಂದು ಸ್ಥಿತಿನ ಕನಸಿನ ಸ್ಥಿತಿ ಅಥವಾ ನಾವು ಸ್ವಪ್ನ ಸ್ಥಿತಿ ಅಂತ ಹೇಳ್ಬೋದು. ಇದು ಉಕಾರದ ಒಂದು ಪ್ರತಿಬಿಂಬವಾದಂತಹ ವಿಷಯವಾಗಿದೆ. ಅಂದರೆ ಉಕಾರವನ್ನು ಪ್ರತಿನಿಧಿಸ್ತಾ ಇದೆ. ಮತ್ತು ಮೂರನೇದಾಗಿ ಸುಷುಪ್ತಿ ಅಥವಾ ಪ್ರಾಜ್ಞಾ ಸ್ಥಿತಿ ಅಂದರೆ ಆಳವಾದ ಗಾಢ ನಿದ್ರೆ. ಅಂದರೆ ನಾವೆಲ್ಲರೂ ನಿದ್ರೆ ಮಾಡಿರ್ತೀವಿ, ಪ್ರತಿನಿತ್ಯ ನಿದ್ರೆ ಮಾಡ್ತಾ ಇರ್ತೀವಿ. ಆದರೆ ಒಂದೊಂದು ದಿನ ನಮಗೆ ಬಹಳ ಚೆನ್ನಾಗಿ ನಿದ್ದೆ ಬಂತು, ಎಚ್ಚರ ಆದಮೇಲೆ ಗೊತ್ತಾಯಿತು ಮತ್ತು ನಿದ್ದೆ ಹೋಗಿದ್ದು ಇಷ್ಟು ಗಂಟೆ ನಿದ್ದೆ ಹೋದ್ನ ಅನ್ನೋದೇ ಗೊತ್ತಾಗೋದಿಲ್ಲ. ಆ ಸ್ಥಿತಿನ ಗಾಢ ನಿದ್ರೆನ ಸುಷುಪ್ತಿ ಅಂತ ಕರಿತೀವಿ. ಅಂದರೆ ನಿದ್ರೆ ಹೋಗಿದ್ದೀವಿ, ಎಚ್ಚರ ಆದಮೇಲೆ ಅಷ್ಟೇ ನಮಗೆ ಗೊತ್ತಾಗ್ತಾ ಇದೆ. ಎಚ್ಚರ ಆದಮೇಲೆ ಏನಾಗಿದೆಯಪ್ಪ ಅಂದರೆ ಆ ಗಾಢ ನಿದ್ರೆಯ ಪ್ರಭಾವದಿಂದ ಮನಸ್ಸು ಪ್ರಸನ್ನವಾಗಿರುತ್ತೆ, ದೇಹ ಉಲ್ಲಾಸವಾಗಿರುತ್ತೆ ಮತ್ತು ಮನಸ್ಸು ದೇಹಗಳು ಹಗುರವಾಗಿರುತ್ತೆ. ಇದು ಗಾಢ ನಿದ್ರೆಯಿಂದ ಆದ ಪರಿಣಾಮ ಆಗಿರುತ್ತೆ. ಈ ಸ್ಥಿತಿಯನ್ನು ಮಕಾರ ಮಕಾರ ಸ್ಥಿತಿ ಅಂತ ಸೂಚಿಸಬಹುದಾಗಿದೆ. ಮತ್ತು ಇವು ಎಲ್ಲದಕ್ಕಿಂತ ಮೀರಿದ್ದು ಅಂದರೆ ಜಾಗೃತ್, ಸ್ವಪ್ನ, ಸುಷುಪ್ತಿ ಮೀರಿದ ಸ್ಥಿತಿ ಯಾವುದನ ಇದೆಯಪ್ಪ ಅಂದರೆ ಅದು ಚತುರ್ಥ ಸ್ಥಿತಿ, ಅದು ತುರ್ಯಾ ಸ್ಥಿತಿ, ಪರಬ್ರಹ್ಮ ಸ್ಥಿತಿ ಅಂತ ಹೇಳ್ತಾರೆ. ಅಂದರೆ ಜಾಗೃತ್, ಸ್ವಪ್ನ, ಸುಷುಪ್ತಿ ಈ ಮೀರಿದ, ಈ ಮೂರಕ್ಕೂ ಮೀರಿದ ನಾಲ್ಕನೆಯ ಸ್ಥಿತಿ ಅಂತಲೂ ಇದನ್ನು ಕರೀತಾರೆ. ಇದನ್ನು ತುರ್ಯಾ ಸ್ಥಿತಿ, ಪರಬ್ರಹ್ಮ ಸ್ಥಿತಿ, ಪರಮಾನಂದ ಸ್ಥಿತಿ ಅಂತ ಹೇಳ್ತಾರೆ. ಈ ಸ್ಥಿತಿನ ಯಾರನ್ನ ವರ್ಣನೆ ಮಾಡೋಕ್ಕಾಗತ್ತಾ ಅಂದರೆ ವೇದಗಳೇ ವರ್ಣನೆ ಮಾಡೋಕ್ಕಾಗೋದಿಲ್ಲ, ವೇದಾಕ್ಷರಗಳೇ ಇದರ ಬಗ್ಗೆ ವಿವರಣೆ ಕೊಡೋಕ್ಕಾಗಲ್ಲ ಅಂತ ವೇದಗಳಲ್ಲೇ ಬಂದಿದೆ. ಹಾಗಾಗಿ ಇದು ಮಾತಿನಿಂದ, ಇಂದ್ರಿಯದಿಂದ ಮತ್ತು ಯಾವುದೇ ಒಂದು ಶಬ್ದ ರೂಪವಾಗಿ, ವಾಕ್ ರೂಪವಾಗಿ ಈ ಸ್ಥಿತಿನ ವರ್ಣನೆ ಮಾಡೋಕ್ಕಾಗಲ್ಲ. ಗಾಢ ನಿದ್ರೇನೇ ನಾವು ಸರಿಯಾಗಿ ಇನ್ನೊಬ್ಬರಿಗೆ ತಿಳಿಸೋಕ್ಕಾಗೋದಿಲ್ಲ, ಅದನ್ನು ಅನುಭವಿಸಬೇಕು. ಹಾಗಾಗಿ ತುರಿಯ ಸ್ಥಿತಿ ಇದೆಯಲ್ಲ, ಅದು ಬಹಳ ಉನ್ನತವಾದ ಸ್ಥಿತಿ. ಇದು ಮಹರ್ಷಿಗಳು ತಮ್ಮ ಜೀವನದಲ್ಲಿ ಧ್ಯೇಯವಾಗಿಟ್ಟುಕೊಂಡು ತಮ್ಮ ಸಾಧನೆಯನ್ನು ಮಾಡಿ ತಾವು ಅನುಭವಿಸಿದಂತಹ ಈ ಸ್ಥಿತಿನ ಯಾವ ರೀತಿಯಾಗಿರುತ್ತೆ ಅಂತಂದರೆ ನಿಶ್ಚಲ, ಅಚಲ, ಶುದ್ಧ, ಸಚ್ಚಿದಾನಂದ ರೂಪ, ಸ್ವರೂಪ ಜ್ಞಾನ ಸ್ಥಿತಿ ಅಥವಾ ಮೌನ ಸ್ಥಿತಿ. ಇದು ಮಾತಿನಿಂದ, ಚಿಂತನೆಯಿಂದ, ವಿವರಣೆಯಿಂದ ವಿವರಿಸಕ್ಕಾಗದೇ ಇರುವಂಥ ಸ್ಥಿತಿ, ಪರಮಾನಂದದ ಸ್ಥಿತಿ, ಪರಮಾದ್ಭುತ ಸ್ಥಿತಿ ಎಂಬುದಾಗಿ ಈ ನಾಲ್ಕನೇ ಸ್ಥಿತಿ ಬಗ್ಗೆ ಮಹರ್ಷಿಗಳ ಉಲ್ಲೇಖವಿದೆ. ಅಂದರೆ ಈ ಮಂಡುಕ್ಯ ಉಪನಿಷತ್ನ ವಿಶೇಷ ಏನು ಹೇಳ್ತಾ ಇದೆ, ಈ ಸಾರಾಂಶ ರೂಪ ಏನು ಹೇಳ್ತಾ ಇದೆಯಪ್ಪ ಅಂದರೆ ಜಾಗೃತ್, ಸ್ವಪ್ನ, ಸುಷುಪ್ತಿ, ಅಕಾರ ಉಕಾರ ಮಕಾರಗಳನ್ನು ಪ್ರತಿಬಿಂಬಿಸ್ತಾ ಇದೆ ಮತ್ತು ಅದಕ್ಕೂ ಮೀರಿದಂತಹ ಅರ್ಧ ಮಾತ್ರೆಯಾದಂತಹ ನಾದಬಿಂದು ರೂಪವಾದಂತಹ ಸುಷುಪ್ತಿ ತುರಿಯಾ ಸ್ಥಿತಿಯನ್ನು ತಿಳಿಸ್ತಾ ಇದೆ. ಮಹರ್ಷಿಗಳು ತಾವು ತಮ್ಮ ತಪಸ್ಸೆಯಿಂದ ಕಂಡಂತಹ, ಅನುಭವಿಸಿದಂಥ ಆನಂದವನ್ನು ಈ ಮಾಂಡುಕ್ಯ ಉಪನಿಷತ್ ಅಥವಾ ಮಂಡೂಕ್ಯ ಉಪನಿಷತ್ನಲ್ಲಿ ಸ್ಪಷ್ಟವಾದ ಉಲ್ಲೇಖವನ್ನು ತಿಳಿಸಿದ್ದಾರೆ. ನಾವೆಲ್ಲರೂ ನಮ್ಮ ಸಾಧನೆಯಿಂದ ಆ ತುರಿಯಾ ಸ್ಥಿತಿಯನ್ನು ಅನುಭವಿಸುವಂತಾಗಲಿ ಅಂತ ಸರ್ವೇಶ್ವರನಾದಂತಹ ಭಗವಂತನಲ್ಲಿ ಪ್ರಾರ್ಥಿಸೋಣ. ಎಲ್ಲರಿಗೂ ನಮಸ್ಕಾರ.